ನಮಸ್ಕಾರ, ನಾನು Gajanan Pujari. ಇತ್ತೀಚೆಗೆ ನಮ್ಮ ಗ್ರಾಮದಲ್ಲಿ ಒಂದು ಬ್ಯಾನರ್ ಹಾಕಿದ್ವಿ. ಆದರೆ ರಾಜಕೀಯ ಒತ್ತಡವನ್ನು ಪಂಚಾಯತಿ ಸಿಬ್ಬಂದಿ ಮೇಲೆ ಹಾಕುವ ಮೂಲಕ ಅದನ್ನು ತೆಗೆಸಲಾಗಿದೆ. ಇದು ಸ್ಪಷ್ಟವಾಗಿ ಏನು ತೋರಿಸಿಕಂದ್ರೆ, ಈಗಿನ ಅಧಿಕಾರದಲ್ಲಿರೋರು ಜನರಿಗೆ ಒಳ್ಳೆಯ ಶಿಕ್ಷಣ ಸಿಗಲಿ ಅಥವಾ ಅವರಿಗೆ ಒಂದು ಎಲ್ಲ ಒಳ್ಳೆಯ ಸತ್ಯಗಳು ತಿಳಿಬಾರ್ದು ಅಂತ ಹೇಳಿ ಪ್ರಯತ್ನ ಮಾಡ್ತಾ ಇರೋದು ಇಲ್ಲಿ ಕಂಡುಬರುತ್ತದೆ. ಸೊ ಕಲ್ಲೋಳ ಜನರ ಶ್ರಮದಿಂದ ಸರ್ಕಾರದ ಬಜೆಟ್ನಲ್ಲಿ 100 ಕೋಟಿ ರೂಪಾಯಿ ಟ್ಯಾಕ್ಸ್ ಸಂಗ್ರಹ ಆಗ್ತಾಯಿದೆ. ಸೊ ಅದಕ್ಕಾಗಿ ಕಲ್ಲೋಳ ಜನರಿಗೆ ಒಂದು ಜಾಸ್ತಿ ಫಂಡನ್ನು ತಂದುಕೊಡಿ ಅಂತ ಹೇಳಿ ನಾವು ಒಂದು ರಿಕ್ವೆಸ್ಟ್ನ ನಾವು ಮಾಡಿದ್ವಿ. ಈ 100 ಕೋಟಿ ರೂಪಾಯಿನ ನಮ್ಮಿಂದ ಅಥವಾ ಜನರಿಂದ ಮುಚ್ಚಿಡೋಕೆ ಪ್ರಯತ್ನ. ಅದಾದ ನಂತರ ನನಗೆ ಬೆದರಿಕೆಗಳು ಬಂದವು, ನನಗೆ, ನನ್ನ ಕುಟುಂಬದವರಿಗೆ ಅಥವಾ ನಮ್ಮ ಆಪ್ತ ವಲಯದವರಿಗೆ. ಸೊ ವಿವಿಧ ರೀತಿಯ ಬೆದರಿಕೆಗಳು, ಇವನ್ ಇನ್ಕ್ಲೂಡಿಂಗ್ MLA, PI ಮಾಡಿ ಹಂಗೆ ಮಾಡ್ತೀವಿ, ಹಿಂಗೆ ಮಾಡ್ತೀವಿ, ಅದಾಗತ್ತೆ, ಇದಾಗತ್ತೆ, ಮುಂದೆ ತ್ರಾಸಾಗ್ತವೆ. ಇದು ಸಂವಿಧಾನ ಪ್ರಕಾರ ನನ್ನ ಮೂಲಭೂತ ಹಕ್ಕುಗಳ ಉಲ್ಲಂಘನೆ ಆಗುತ್ತದೆ. ಆದ್ದರಿಂದ ನಾನು SPಗೆ, ಪೊಲೀಸ್ ಡಿಪಾರ್ಟ್ಮೆಂಟ್ಗೆ, ಮಾನವ ಹಕ್ಕು ಡಿಪಾರ್ಟ್ಮೆಂಟ್ಗೆ ಎಲ್ಲರಿಗೂ ಒಂದು ಮೇಲ್ಗಳನ್ನ ಪ್ರೊಟೆಕ್ಷನ್ ಸಲುವಾಗಿ, ಸೆಕ್ಯೂರಿಟಿ ಸಲುವಾಗಿ ಬರೆದ ಕೇಳಿದ್ದೇನೆ. ಇಲ್ಲಿ ಒಂದು ಮುಖ್ಯ ಜಾಗೃತಿ ಸಂದೇಶ ಏನಂದರೆ, ಯಾರಾದರೂ ನಿಮ್ಮನ್ನು ಬೆದರಿಸಿದರೆ ಅಥವಾ ಅಪಾಯದಲ್ಲಿದ್ದರೆ ನೀವು 112ಕ್ಕೆ ಕರೆ ಮಾಡಿ ನೀವು ಸಪೋರ್ಟ್ನ ಅಥವಾ ಸೆಕ್ಯೂರಿಟಿನ ಕೇಳಿ. ಆದ್ದರಿಂದ ನೀವು ಯಾವಾಗ ಅಪಾಯದಲ್ಲಿದ್ದರೆ ಇದು ಈ ನಂಬರ್ಗೆ ಕರೆ ಮಾಡಿ. ಸೊ PSI Ankle ಅವರನ್ನು ಕೂಡ ಭೇಟಿಯಾಗಿದ್ವಿ. ಅವರೇ ಯಾವುದೇ ಕಂಡೀಷನಲ್ಲಿ, ಯಾವುದೇ ಟೈಮಲ್ಲಿ ಬೇಕಾದರೂ ಬಂದು ಸಹಾಯ ಮಾಡ್ತೇನೆ ಅಂತ ಭರವಸೆನ ಕೊಟ್ಟಿದ್ದಾರೆ. ನಾವು ಸ್ವತಂತ್ರ ಭಾರತದಲ್ಲಿ ವಾಸ ಮಾಡ್ತಾ ಇದ್ದೀವಿ. ಅಂಜಿ ಯಾವುದೋ ಒಂದು ರಾವಣ ರಾಜ್ಯದಲ್ಲಿ ಕೂಡಕ ಅಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಗ್ರಾಮದ ಶಿಕ್ಷಣ, ಅಭಿವೃದ್ಧಿ ಅಥವಾ ಒಳ್ಳೆಯದನ್ನು ತಡೆಯಲು ಯಾರ್ಯಾರು ಪ್ರಯತ್ನ ಮಾಡಿಸ್ತಾ ಇದ್ರಲ್ಲ, ನಿಮಗೊಂದು ಸಂದೇಶ ಹೇಳಕ್ಕೆ ಇಷ್ಟಪಡ್ತೀನಿ. ನಮಗೆ ಇನ್ಕಮ್ ಟ್ಯಾಕ್ಸು, ED, CBI ಇವರುಗಳು ಎಲ್ಲವೂ ಗೊತ್ತು. ಸೊ ನಮ್ಮ ದುಡ್ಡು ಎಲ್ಲಿದೆ ಅಂತಲೂ ಗೊತ್ತು. ಹಿಂದೆ ಲೋಕಾಯುಕ್ತ ಅವರಿಗೆ ಕಂಪ್ಲೇಂಟ್ ಮಾಡಿದಾಗ PDO ಅವರು ಬಂದು ತುಂಬ ರಿಕ್ವೆಸ್ಟ್ ಮಾಡ್ಕೊಂಡ್ರು. ಮತ್ತು ಅದರಿಂದ ನಮ್ಮವ್ರಿಗೆ ಜಾಸ್ತಿ ತೊಂದರೆಗಳಾಗ್ತದೆ ಅಂತ ಗೊತ್ತಾದಾಗ ನಾವು ಅಲ್ಲಿ ಹಿಂದೆ ತೊಗೊಂಡಿದ್ದೀವಿ. CBI, EDಯಿಂದ ನಿಮಗಷ್ಟೇ ಅಲ್ಲ, ಇಡೀ ಸಿಸ್ಟಮ್ಗೆ ತೊಂದರೆ ಆಗುತ್ತೆ. ನಿಮ್ಮ ಶಾಸಕರು, MLC ಇವ್ರಿಗೂ ಕೂಡ ತೊಂದರೆಗಳು ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದರಿಂದ ನಿಮ್ಮ ತಪ್ಪಿನಿಂದ ಎಲ್ಲ ಸಿಸ್ಟಮ್ದವ್ರಿಗೆ ತೊಂದರೆಗಳನ್ನ ಅನುಭವಿಸೋ ಥರ ಮಾಡಬೇಡಿ. ಅದು ನಿಮ್ಮ ಕೈಯಲ್ಲಿದೆ, ನಿಮಗೆ ಬಿಟ್ಟಿದ್ದು. ಅದಕ್ಕೆ ಬೆದರಿಕೆ ಹಾಕೋದು, ಅವ್ರಿಗೆ ಇವ್ರಿಗೆ ಕಾಲ್ ಮಾಡೋದು ನಿಲ್ಲಿಸಿಬಿಡ್ರಿ. ಇಲ್ಲಿ ಆಗ್ತಾ ಇರೋ ಎಲ್ಲ ತಪ್ಪುಗಳ, ವಂಚನೆಗಳ ಎಲ್ಲ ನಮ್ಗೆ ಗೊತ್ತಾಗತ್ತೆ. ನಾವೇನು ಕುರುಡರಲ್ಲ ಅಥವಾ ಮೂಕರಲ್ಲ. ಹಂಗೆ ಅನ್ಕೊಂಡಿದ್ರೆ ಅದು ತಪ್ಪ. ನಾವು ಅಲ್ಲ ಅಂತ ಹೇಳಕ್ಕೆ ನಾವು ಇಷ್ಟು ಇಷ್ಟಪಡ್ತೀವಿ. ಕಲ್ಲೋಳ ಜನ ಮತ್ತು ಕಲ್ಲೋಳನ್ನ ಕಮಿಷನ್ ಸಲುವಾಗಿ ಮಾರಲಾಗಿದೆ. ಯುವಕರ, ಸಾಮಾನ್ಯ ಜನರಿಗೆ ಉದ್ಯೋಗ ಸೃಷ್ಟಿ ಮಾಡೋಕೆ ಹೆಚ್ಚಿಗೆ ಫಂಡೇ ಬೇಕಂತ ಕೇಳಕ್ಕೆ ಹೋದ್ರೆ ಏನೇನೋ ಹೇಳ್ತಾರೆ. ಯಾವ ಥರ ಹೇಳ್ತಾರೆ ಅಂದ್ರೆ, ಚುನಾವಣೆ ಸಮಯದಲ್ಲಿ 2000 ರೂಪಾಯಿಗೆ ಅವ್ರನ್ನ ಖರೀದಿ ಮಾಡಿದೆವು, ಅವ್ರು ನಮ್ಮ ಗುಲಾಮರ, ನಮ್ಮ ಹಮಾಲರ. ನಮ್ಮ ಜನ ಏನ ಗುಲಾಮರ ಅಥವಾ ಹಮಾಲರ ಅಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನೀವು ಕೊಟ್ಟಿರೋದು 4000 ಜನರಿಗೆ 2000 ರೂಪಾಯಿದಾಗ 80 ಲಕ್ಷ, ಭಾಳ ಅಂದ್ರೆ 1 ಕೋಟಿ ರೂಪಾಯಿ ಖರ್ಚು ಮಾಡಿದಿರಿ. 1 ಕೋಟಿ ರೂಪಾಯಿ ಹೂಡಿಕೆ ಮಾಡಿ ನೀವು 100 ಕೋಟಿ ರೂಪಾಯಿ ಗಳಿಸ್ಬೋದು ಅಂತ ತಿಳ್ಕೊಂಡ್ರೆ ಅದು ತಪ್ಪು. ಅದು ವರ್ಷಕ್ಕೆ 100 ಕೋಟಿ ಅಂದ್ರೆ 5 ವರ್ಷಕ್ಕೆ 500 ಕೋಟಿ ರೂಪಾಯಿ ಆಗುತ್ತೆ. ಇದೆಲ್ಲ ಜನರಿಗೆ ಗೊತ್ತು, 30ರಿಂದ 40% ಕಮಿಷನ್ ತೊಗೊಂಡೆ ಎಲ್ಲ ಕೆಲಸಗಳಾಗ್ತಾವಂತ. ರೋಡ, ಬ್ರಿಡ್ಜ, ಮನಿ ಎಲ್ಲ ಈ ಕಮಿಷನ್ ಸಲುವಾಗಿ ಮಾಡ್ತಾರೆ, ಜನರ ಸಲುವಾಗಿ ಅಂತ ಮಾಡ್ತಾ ಇಲ್ಲ. ಡೆವಲಪ್ಮೆಂಟ್ ಅಂದರೆ ಇದಲ್ಲ. ಡೆವಲಪ್ಮೆಂಟ್ ಅಂದರೆ ಎಜುಕೇಷನ, ಹೆಲ್ತ, ಇದರಲ್ಲಿ ಡೆವಲಪ್ಮೆಂಟ್ ಆಗಿದ್ರೆ ಅದಕ್ಕೆ ಡೆವಲಪ್ಮೆಂಟ್ ಅಂತ ಹೇಳ್ತಾರೆ. ಫಂಡ ಗ್ರಾಮಸ್ಥರ ಫಾಯ್ದೆ ಸಲುವಾಗಿ ಅಂತ ತೋರಿಸ್ತಾರೆ, ಬಟ್ ಅದು ಗ್ರಾಮಸ್ಥರಿಗೆಲ್ಲ, ಅವರವರ ಪ್ರಾಫಿಟ್ ಸಲುವಾಗಿ ಇರ್ತದೆ. ಧನ್ಯವಾದಗಳು.